ಸ್ನೇಹಿತರೆ ನಮಸ್ತೆ. ನೋಡಿ, ಇಲ್ಲಿ ಶೂಟ್ ಮಾಡುವಂಥ ಒಂದು ಸ್ಪರ್ಧೆ ಇಟ್ಕೊಂಡಿದ್ದೀವಿ. 4 ಬಾಟ್ಲಿದೆ ನೀರು ತುಂಬಿಸಿ ಬಿಟ್ಟು. ನೋಡಿ, ಫಸ್ಟ್ ಒಬ್ಬರಿಗೆ ಒಂದು 3 ಚಾನ್ಸಸ್. ನೋಡಿ, ಫಸ್ಟ್ ಶಾಟ್ ಸಕ್ಸಸ್ ಆಗಿದೆ ನೋಡಿ. ಇನ್ನು 3 ಬಾಟ್ಲಿದೆ. ಅಲ್ಲಿ ಒಂದು ತೆಂಗಿನ ಮರ ಬಿದ್ದಿದೆ ನೋಡಿ. ಅದರ ಮೇಲೆ 4 ಬಾಟ್ಲಿಯಲ್ಲಿ ನೀರು ತುಂಬಿಸಿಬಿಟ್ಟು ಇಟ್ಟಿರ್ತೇವೆ. ಅಲ್ಲಿ ಒಂದು ಇವಾಗ ಅವರು ಫೈರ್ ಮಾಡಿದರು ನೋಡಿ, ಅದು ಸಕ್ಸಸ್ ಆಯಿತು. ಇನ್ನು ಬುಲೆಟ್ ಹಾಕ್ತಾ ಇದ್ದಾರೆ. ನೆಕ್ಸ್ಟ್ ಚಾನ್ಸ್ ಏನಾಗುತ್ತೆ ನೋಡುವ. ಇನ್ನು 3 ಬಾಟ್ಲಿದೆ ನೋಡಿ. ಸೆಕೆಂಡ್ ಟಾರ್ಗೆಟ್ ನೋಡಿ ಏನಾಗುತ್ತೆ ನೋಡುವ. ನೋಡಿ, ಇವಾಗ ಫೈರ್ ಮಾಡ್ತಾರೆ. ನೋಡಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಓ, ಮಿಸ್ ಫೈರ್ ಆಗಿದೆ, ಮಿಸ್ ಫೈರ್ ಆಗಿದೆ. 3 ಬಾಟ್ಲ್ ಆಗಿ ಉಳಿದಿದೆ. ಒಂದು ಫಸ್ಟ್ ಚಾನ್ಸಲ್ಲಿ ಅವರು ಸಕ್ಸಸ್ ಆದರು ನೋಡಿ, ಸೆಕೆಂಡಲ್ಲಿ ಫೈಲ್ ಆಗಿದ್ದಾರೆ ನೋಡಿ. ಇನ್ನೂ ಥರ್ಡ್ ಚಾನ್ಸ್ ನೋಡಿ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. 3 ಚಾನ್ಸ್ ಒಬ್ಬರಿಗೆ. ಇವಾಗ ನೋಡಿ ಏನಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ನಾವು ನದಿಯಲ್ಲಿ ಒಂದು ತೆಂಗಿನ ಮರ ಬಿದ್ದಿದೆ, ಅದರ ಮೇಲೆ ನಾವು ಈ ಸಾಹಸ ಮಾಡ್ತಾಯಿದ್ದೇವೆ. ಮಳೆ ಬಂದುಬಿಟ್ಟು ನೀರು ಕೂಡ ತುಂಬಾ ಹೋಗ್ತಾ ಉಂಟು ನೋಡಿ. ಥರ್ಡ್ ಚಾನ್ಸ್ ಏನಾಗುತ್ತೆ ನೋಡುವ. ಇವಾಗ ಫೈರ್ ಮಾಡ್ತಾರೆ ನೋಡಿ. ಎಸ್, ಸಕ್ಸಸ್ ಆಗಿದೆ. 3 ಚಾನ್ಸಲ್ಲಿ 2 ಸಕ್ಸಸ್ ಆಗಿದೆ ಅವ್ರದ್ದು ನೋಡಿ. ಇನ್ನು ನಾನು ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನೋಡಿ, ಫಸ್ಟ್ ಚಾನ್ಸ್ ನಂದು ಸಕ್ಸಸ್ ಆಯಿತು. ಇನ್ನು ಒಂದು ಬಾಟ್ಲಿ ಇದೆ. ನಂದು ಫಸ್ಟು ಫೈರ್ ಕೂಡ, ಫಸ್ಟ್ ಫೈರ್ ಸಕ್ಸಸ್ ಆಯಿತು. ಸೆಕೆಂಡ್ ಫೈರ್ ನೋಡುವ. ಇನ್ನು ಇರೋದು ಒಂದೇ ಬಾಟ್ಲಿ. ಸೆಕೆಂಡ್ ಚಾನ್ಸ್ ಏನಾಗುತ್ತೆ ನೋಡುವ. ನೋಡುವ ಏನಾಗುತ್ತೆ. ಓ, ಮಿಸ್ ಆಯಿತು, ಮಿಸ್ ಆಯಿತು. ಇನ್ನು ಒಂದು ಚಾನ್ಸ್ ಇದೆ ನೋಡಿ. ಫೈನಲ್ ಇದು. ಇದು ಮೂರನೇ ಚಾನ್ಸ್. ಇಲ್ಲಿ ಟಾರ್ಗೆಟ್ ರೀಚ್ ಆಗಲೇಬೇಕು ಇವಾಗ. ನೋಡು ಏನಾಗುತ್ತೆ ನೋಡು. ಫೈನಲ್ ನೋಡಿ, ಕಡೆ ಚಾನ್ಸ್, ಕಡೆ ಒಂದು ಚಾನ್ಸ್. ಇದು ಇವಾಗ ಸಕ್ಸಸ್ ಆಗಲೇಬೇಕು ನೋಡಿ ಏನಾಗುತ್ತೆ. ಓ, ಸಕ್ಸಸ್ ಆಗಿದೆ. Thank you.